ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದೆ ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರಾ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಆಮೋಸ ಒಂಬತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನ. ನಾನು ನನ್ನ ಜನರಾದ ಇಸ್ರಾಯೇಲರ ದುರಾಸ್ತೆಯನ್ನು ತಪ್ಪಿಸುವೆನು, ಅವರು ಹಾಳು ಬಿದ್ದ ಪಟ್ಟಣಗಳನ್ನು ಪುನಃ ಕಟ್ಟಿ ಅವುಗಳಲ್ಲಿ ವಾಸಿಸುವರು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ನಾನು ನನ್ನ ಜನರಾದ ಇಸ್ರಾಯೇಲ ದುರಾಸ್ತೆಯನ್ನು ತಪ್ಪಿಸುವೆನು. ದೇವರಲ್ಲಿ ವಾಗ್ದಾನ ಮಾಡ್ತಾರೆ, ನಾನು ನನ್ನ ಜನರಾದ ದುರಾಸ್ತೆಯನ್ನು ತಪ್ಪಿಸುವೆನೆಂಬುದಾಗಿ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಅನೇಕ ದುರಾಸ್ತೆಗಳಂದ್ರೆ ಅನೇಕ ಶೋಧನೆಗಳು, ಸಮಸ್ಯೆಗಳು ಉಂಟಾಗುತ್ತಾ ಇರ್ತವೆ ಪ್ರಿಯರೇ. ಆದ್ರೆ ಅಂತ ದುರಾಸ್ತೆಯಿಂದ ನಾನು ತಪ್ಪಿಸುವೆನು, ನನ್ನ ಮಕ್ಕಳು, ನನ್ನ ಜನರಾದ ದುರಾಸ್ತೆ ನಾನು ತಪ್ಪಿಸುವೆನೆಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಇಸ್ರಾಯೇಲ್ ಜನರಿಗೆ ದುರಾಸ್ತೆಯನ್ನು ತಪ್ಪಿಸಿದಂತ ದೇವರು ನಮ್ಮ ನಿಮ್ಮ ದುರಾಸ್ತೆಯನ್ನು ದೇವರು ತಪ್ಪಿಸಿ ನಮ್ಮನ್ನು ಕಾಯ್ದು ಕಾಪಾಡಿ ನಮ್ಮನ್ನು ರಕ್ಷಿಸುವಂತ ದೇವರು ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಅನೇಕ ದುರಾಸ್ತೆಗಳಂದ್ರೆ ಸಮಸ್ಯೆಗಳು, ರೋಗಗಳು, ವೇದನೆಗಳು, ಅನೇಕ ರೀ ಅನೇಕ ದಿವಸದಿಂದ ನಮ್ಮ ಜೀವಿತದಲ್ಲಿ ಬರುವಂತ ಪ್ರತಿಯೊಂದು ಇಬ್ಬಂದಿಗಳು, ಅನೇಕ ಸಮಸ್ಯೆಗಳು ಎಷ್ಟೇ ಇದ್ರಬಹುದು ಪ್ರಿಯರೇ. ಅನೇಕ ಕಷ್ಟಗಳಿಂದ ಇದೆ ಅಂತ ನೀವು ಭಯ ಪಡ್ತಿದ್ರ, ಅನೇಕ ದುರಾಸ್ತೆಗಳಿದೆ ಅಂತ ನೀವು ಭಯ ಪಡ್ತಿದ್ರಿ ಪ್ರಿಯರೇ. ಯಾವ ದುರಸ್ತೆಯಿಂದ ನೀವು ಭಯ ಪಡ್ತಿರೋ ಅದೇ ದುರಸ್ತೆಯನ್ನು ದೇವರು ತಪ್ಪಿಸುವಂತ ಶಕ್ತರಾಗಿದ್ದಾರೆ ಪ್ರಿಯರೇ. ಹಲ್ಲೆಲೂಯ. ಎಷ್ಟು ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ನಮ್ಮ ಜೀವಿತದಲ್ಲಿ ನಡೆಯುವಂತ ಪ್ರತಿಯೊಂದು ದುರಾಸ್ತೆಗಳು ಎಲ್ಲವೂ ದೇವರು ಮುಂಜಾನೆ ಸಮಯದಲ್ಲಿ ತಪ್ಪಿಸಲು ಶಕ್ತರಾಗಿದ್ದಾರೆ ಪ್ರಿಯರೇ. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಗಟ್ಟಿ ಹಿಡ್ಕೊಳ್ತರು, ದೇವರು ನಮ್ಮ ದೇವರು ನಮ್ಮ ದುರಾಸ್ತೆಯನ್ನು ತಪ್ಪಿಸುವಂತ ದೇವರು, ನಮ್ಮನ್ನು ಕಾಯುವಂತ ದೇವರು, ನಮ್ಮನ್ನು ರಕ್ಷಿಸುವಂತ ದೇವರು, ನಮ್ಮನ್ನು ಬಲಪಡಿಸುವಂತ ದೇವರು ಎಂಬುದಾಗಿ ನೀವು ನಂಬಿ ವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಪ್ರಿಯರೇ, ಈ ಮುಂಜಾನೆ ಸಮಯ ದೇವರು ಅದ್ಭುತ ಮಾಡುವಂತ ದೇವರು ಪ್ರಿಯರೇ ನಮ್ಮ ಜೀವಿತದಲ್ಲಿ. ಮತ್ತು ಅದೇ ರೀತಿಯಾಗಿ ಅವರು ಹಾಳು ಬಿದ್ದ ಪಟ್ಟಣ ಪುನಃ ಕಟ್ಟಿ ಅವುಗಳಲ್ಲಿ ವಾಸಿಸುವರು. ಯಾರು ಇಸ್ರಾಯೇಲ್ ಜನರು ಹಾಳು ಬಿದ್ದ ಪಟ್ಟಣವನ್ನು ಮತ್ತೆ ತಿರುಗಿ ಅವರು ಕಟ್ಟಿ ಅದರಲ್ಲಿ ವಾಸಿಸುವರು ಎಂಬುದಾಗಿ ಪ್ರಿಯರೇ. ಅವ್ರು ಯಾವ ಒಂದು ಪಟ್ಟಣದಲ್ಲಿ ಹಾಳು ಬಿದ್ದರು ಪ್ರಿಯರೇ, ಅದೇ ಪಟ್ಟಣ ದೇವರು ಮತ್ತೆ ಕಟ್ಟುವಂತೆ ಸಹಾಯ ಮಾಡಿ ಪುನಃ ಅದರಲ್ಲಿ ಜೀವಿಸುವಂತೆ, ಅದರಲ್ಲಿ ವಾ ಅದರಲ್ಲಿ ವಾಸಿಸುವಂತೆ ದೇವರು ಆಶೀರ್ವದಿಸಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ನಮ್ಮ ಕುಟುಂಬವು ಯಾವ ಸಮಸ್ಯೆಗಳಿಂದ, ಯಾವ ದುರಸ್ತಿಯಿಂದ ಹಾಳು ಬಿದ್ದಂತ ನಮ್ಮ ಜೀವಿತವನ್ನು ದೇವರು ಪುನಃ ಕಟ್ಟಿ ನಾವು ಅದರಲ್ಲೇ ಜೀವಿಸುವಂತೆ ದೇವರು ನಮ್ಮನ್ನು ಆಶೀರ್ವದಿಸುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯ ನಮ್ಮ ಜೀವನ ಹಾಳು ಬಿದ್ದು ಹೋಗಿದೆ, ನಮ್ಮ ಜೀವನ ಸೋತ್ ಹೋಗಿದೆ, ನಮ್ಮ ಜೀವನ ದುರಾಸ್ತಿಯಿಂದ ನಮ್ಮ ಜೀವನ ಅವಮಾನ ಸ್ಥಿತಿಯಲ್ಲಿ ಬಿದ್ದು ಹೋಗಿದೆ ಅಂತ ನೀವು ಭಯ ಪಡ್ತಿದ್ದೀರಿ ಪ್ರಿಯರೇ. ಯಾ ದುರಸ್ತಿಯಿಂದ ಈ ನಿಮ್ಮ ಜೀವಿತವನ್ನು ಹಾಳು ಬಿದ್ದ ಹಾಗೆ ಯಾವ್ದಕ್ ಬಾರದಂತ ನಿಮ್ಮ ಜೀವಿತವನ್ನು ಇದ್ದ ಇದ್ದಂತ ಸ್ಥಿತಿಯಲ್ಲಿ ನೀವು ಜೀವಿಸ್ತಾ ಇದ್ದೀರ ಪ್ರಿಯರೇ. ಆದ್ರೆ ಭಯ ಪಟ್ಬಿಡಿ, ದೇವರು ನಮ್ಮ ಜೀವಿತವನ್ನು ಪುನಃ ಕಟ್ಟಿ ಅದರಲ್ಲೇ ಜೀವಿಸುವಂತೆ ದೇವರು ನಮ್ಮನ್ನು ಆಶೀರ್ವದಿಸಿ ನಮ್ಮನ್ನು ಬಲಪಡಿಸುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳಿ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಕ್ಕಳು, ದೇವರು ನಮಗೆ ವಾಗ್ದಾನ ಮಾಡ್ತಿದ್ದಾರೆ. ಎಲ್ಲಾ ನಮ್ಮ ದುರಸ್ತಿಯನ್ನು ತಪ್ಪಿಸಿ ನಮ್ಮ ಜೀವಿತವನ್ನು ಪುನಃ ಕಟ್ಟಿ ನಮ್ಮನ್ನು ಆಶೀರ್ವದಿಸಿ ನಮ್ಮನ್ನು ಜೀ ನಾವು ಜೀವಿಸುವಂತೆ ದೇವರು ಆಶೀರ್ವದಿಸುವಾಗ ನಾವು ಪ್ರಾರ್ಥನೆಯಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥಿಸುವಾಗ ಪ್ರಿಯರೇ, ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನೆರವೇರಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರ ಅದ್ಭುತ ರೀತಿಯಾಗಿ ಆತನ ಆಶೀರ್ವದಿಸಿ ಬಲಪಡಿಸುವಂತ ದೇವ್ರ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸು. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸುವಂತ ದೇವರು ನೀವಾಗಿರಿ ಪ್ರಭಾ. ನೀವು ಇಸ್ರಾಯೇಲ್ ಜನರಿಗೆ ದುರಾಸ್ತಿನ ತಪ್ಪಿಸಿದಂತ ದೇವರು ತಂದೆ, ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ನಿನ್ನ ಜನರಂತ ನಮ್ಮನ್ನು ತಂದೆ ಎಲ್ಲ ನಮ್ಮ ಜೀವಿತದಲ್ಲಿದ್ದಂತ ದುರಾಸ್ತಿಯನ್ನು ತಪ್ಪಿಸುವಂತ ದೇವರು ನೀವಾಗಿರಿ ತಂದೆ. ನಮ್ಮ ಹಾಳು ಬಿದ್ದ ನಮ್ಮ ಜೀವಿತವನ್ನು ಪುನಃ ಕಟ್ಟಿ ಅದರಲ್ಲಿ ನಾವು ಜೀವಿಸುವಂತೆ ನೀವು ಸಮೃದ್ಧಿ ಜೀವನ ಕೊಡುವಂತ ದೇವರು ನೀವಾಗಿರಿ ತಂದೆ. ಎಷ್ಟು ಜನರು ಕಷ್ಟದಲ್ಲಿ ದುರಾಸ್ತಿಯಲ್ಲಿ ಅವರ ಜೀವಿತ ಯಾವ್ದಕ್ಕೆ ಬರಲಂತ ಸ್ಥಿತಿಯಲ್ಲಿ ಇದೆಯೋ ಅವ್ರಿಗೆ ವಾಗ್ದಾನ ಕೇಳ್ತಿದ್ರು ಬಾಪ ತಂದೆ ದೇವರು, ಅವರು ಪುನಃ ಅವ್ರು ಕಟ್ ಅದೇ ಬಿದ್ದೋಗಿಂತ ಸ್ಥಿತಿಯನ್ನು ಪುನಃ ಅವ್ರು ಕಟ್ಟಿ ಅವ್ರು ಜೀವಿಸುವಂತೆ ತಂದೆ, ಈ ವಾಗ್ದಾನ ಅವ್ರ ಜೀವಿತದಲ್ಲಿ ಅದ್ಭುತ ರೀತಿಯಾಗಿ ನೆರವೇರಿಸುವಂತ ದೇವರು ನೀವಾಗಿರ್ತಂದೆ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ವಿಜ್ಞಾಪನೆಗಳು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.